ಅಶಾಂತಿಯಿಂದ ಆಕೆ ಬಿಡುಗಡೆ ಹೊಂದಿದ ಪಶ್ಚಿಮದ ಮಹಾಚೇತನವೊಂದು ಪೂರ್ವದೆಡೆ ತಿರುಗಿದ ವರ್ಷ 1895. ಲೇಡಿ ಇಸಾಬೆಲ್ ಮಾರ್ಗಸನ್ ಭಾನುವಾರ ಮಧ್ಯಾಹ್ನ ಭಾರತದ ಸಾಧುವೊಬ್ಬರು ತನ್ನ ಮನೆಯಲ್ಲಿ ಮಾತನಾಡುತ್ತಾರೆ, ಬಾ ಎಂದು ಅವಳನ್ನು ಕರೆದಳು. ಮೊದಲ ಭೇಟಿ ಸಾಧಾರಣವೆನಿಸಿದರೂ ಸ್ವಾಮಿ ವಿವೇಕಾನಂದರ ವ್ಯಕ್ತಿತ್ವ ಅವಳಿಗೆ ತುಂಬ ಹಿಡಿಸಿತು. ಅವಳೇ ಹೀಗೆ ಬರೆದಿದ್ದಾಳೆ: ಸ್ವಾಮೀಜಿಯವರಷ್ಟು ಸರಳ ಬೋಧಕರನ್ನು ಮತ್ತಾರನ್ನೂ ಇಂಗ್ಲೆಂಡಿನಲ್ಲಿ ನಾನು ನೋಡಲಿಲ್ಲ. ಈ ಸಭೆಯಲ್ಲಿ ನಾವು 15-16 ಜನ ಮಾತ್ರ ಇದ್ದೆವು. ಮಾತನಾಡುವಾಗ ಮಧ್ಯೆ ಮಧ್ಯೆ ಶಿವ ಶಿವ ಎನ್ನುವ ವಿಚಿತ್ರ ಸ್ವಭಾವ. ಅವರ ಕಾವಿಯ ನಿಲುವಂಗಿ ವಿಶಿಷ್ಟವೇ ಸರಿ. ಅವರ ಮುಖದಲ್ಲಿ ಮಾಧುರ್ಯ, ಭವ್ಯತೆಗಳೆರಡೂ ಸಮ್ಮಿಳಿತವಾಗಿದ್ದವು. ರಾಫೆಲ್ ಚಿತ್ರಿಸಿದ ಬಾಲಕ್ರಿಸ್ತನ ಮುಖವನ್ನು ಅದು ನೆನಪಿಗೆ ತರುತ್ತಿತ್ತು. ನಂಬಿಕೆಗಿಂತ ಸ್ವಾನುಭವಕ್ಕೆ ಒತ್ತು ನೀಡುವ ಸ್ವಾಮೀಜಿಯ ಭಾವನೆಗಳಲ್ಲಿ ಮಾರ್ಗರೇಟಳ ಆಸಕ್ತಿ ಕೆರಳಿತು. ಅವರ ಪ್ರವಚನಗಳಿಗೆ ಹೋಗಲು ಆರಂಭಿಸಿದಳು. ಅವರ ಬರಹಗಳನ್ನು ಮತ್ತೆ ಮತ್ತೆ ಓದಿದಳು. ಅವರ ಬೋಧನೆಗಳಲ್ಲಿ ಹಲವನ್ನು ಸ್ವೀಕರಿಸಿದರೂ ಪರೀಕ್ಷಿಸದೆ ಉಳಿದವನ್ನು ಒಪ್ಪಲಿಲ್ಲ. ಕ್ರಮೇಣ ಸಂಶಯ ದೂರಾಗಿ ತಾವು ಕಂಡುಂಡ ಸತ್ಯಗಳನ್ನು ಮಾತ್ರ ಹೇಳುವ ಅವರ ಸಂದೇಶಕ್ಕೆ ಮನಸೋತಳು. ಅವರನ್ನು ಗುರುದೇವ ಎಂದು ಭಾವಿಸಿದಳು. ಅವರು ಆಕೆಗೆ ಯಾವ ಉಪದೇಶವನ್ನೂ ನೀಡದೆ 1895 ನವೆಂಬರಿನಲ್ಲಿ ಅಮೆರಿಕಾಗೆ ಹೊರಟು ಬಿಟ್ಟರು. ಮರುವರ್ಷ ಅವರು ಬರುವಾಗ ಆಕೆ ಸ್ವತಂತ್ರ ಪ್ರವೃತ್ತಿಯನ್ನು ಬೆಳೆಸಿಕೊಂಡು ಸಾಕಷ್ಟು ಬೆಳೆದಿದ್ದಾಳೆ ಎಂದುಕೊಂಡರು. ಈಗ ಅವಳ ನಂಬಿಕೆಗಳನ್ನು ಪ್ರಶ್ನಿಸುವ ಕಾಲ. ಉದಾಹರಣೆಗೆ, ಎಲ್ಲ ಪಾಶ್ಚಾತ್ಯರಂತೆ ಮಾರ್ಗರೆಟ್ ಕೂಡ ಪರೋಪಕಾರವೇ ಶ್ರೇಷ್ಠವಾದ ಧರ್ಮ ಮತ್ತು ಮುಕ್ತಿಗೆ ದಾರಿ ಎಂದು ನಂಬಿದ್ದಳು. ಸ್ವಾಮೀಜಿ ಉಪಕಾರ ಎಂಬುದನ್ನೇ ಖಂಡಿಸಿ ಈ ವಿಚಾರವೇ ಪೊಳ್ಳು ಎಂದು ತೋರಿಸಿಕೊಟ್ಟಾಗ ಅವಳಿಗೆ ಆಘಾತವಾಯಿತು. ವಾದಿಸಿ ವಾದಿಸಿ ಕಡೆಗೆ ಸ್ವಾಮೀಜಿಯ ವಿಚಾರವನ್ನು ಅವಳು ಒಪ್ಪಿದಳು. ಹೀಗೆಯೇ ಅವಳ ಒಂದೊಂದೇ ಮೂಢನಂಬಿಕೆಗಳು ಬಿಟ್ಟು ಹೋದವು. ಮೌಢ್ಯವನ್ನು ನಾಶ ಮಾಡುವ ಸಿಡಿಲಾಗಿ, ಕತ್ತಲನ್ನು ಕೆತ್ತಿ ಎಸೆಯುವ ಉಳಿಯಾಗಿ, ಆಧ್ಯಾತ್ಮಿಕ ಶಕ್ತಿಯನ್ನು ಎಚ್ಚರಗೊಳಿಸುವ ಮಂತ್ರವಾಣಿಯಾಗಿ, ಸಂದೇಹ ನಿವಾರಣೆಯ ಅನುಭಾವ ವಚನವಾಗಿ, ತಾಯ ಸ್ನೇಹದ ನುಡಿಗಳಾಗಿ ಹೊಮ್ಮುತ್ತಿದ್ದ ಸ್ವಾಮೀಜಿಯ ಮಾತುಗಳನ್ನು ಕೇಳಿ ನನ್ನ ಜೀವನವನ್ನು ರೂಪಿಸಬಲ್ಲ ಗುರು ಇವರೇ ಎಂದು ತಿಳಿಸಿದಳು. ನಿಧಾನವಾಗಿ ತ್ಯಾಗ ಜೀವನಕ್ಕೆ ಆಕೆ ಸಿದ್ಧಳಾದಳು. ಅವರ ಶೀಲವನ್ನು ಕಂಡು, ಅವರ ಚಾರಿತ್ರ್ಯವನ್ನು ನೋಡಿ ಅವರಿಗಾಗಿ ಅವರ ದೇಶದ ದಾಸಾನುದಾಸಳಾದೆ ನಾನು ಎಂದು ಬರೆದಳು ಸಿಸ್ಟರ್ ನಿವೇದಿತಾ. ಆದರೂ ಸ್ವಾಮೀಜಿಯ ಕರೆ ಬರಲಿಲ್ಲ. ಒಮ್ಮೆ ಅವರ ಪ್ರಪಂಚಕ್ಕೆ ಈಗ ಬೇಕಾಗಿರುವುದು ದಾರಿಯಲ್ಲಿ ನಿಂತು ದೇವರ ವಿನ ನನಗೆ ಮತ್ತೇನೂ ಬೇಕಾಗಿಲ್ಲ ಎಂದು ಹೇಳಬಲ್ಲ 20 ಜನ ಸ್ತ್ರೀ ಪುರುಷರು. ಯಾರು ಇದಕ್ಕೆ ಸಿದ್ಧರಾಗಿದ್ದೀರಿ ಎಂದು ಕೇಳಿದಳು. ನಾನು ಎಂದಿತು ಮಾರ್ಗರೇಟಳ ಹೃದಯ. ಆದರೂ ಅವಳು ಹಾಗೆ ಹೇಳಲಿಲ್ಲ.
ಇನ್ನೊಮ್ಮೆ ಅವರು ಭಾರತದ ಮಹಿಳೆಯ ಬಗ್ಗೆ ಮಾತನಾಡುತ್ತಾ, ಅಲ್ಲಿ ಹೆಣ್ಣು ಮಕ್ಕಳು ಶಾಲೆಯ ಮುಖವನ್ನೇ ಕಾಣರು, ಅವರು ವಿದ್ಯಾಭ್ಯಾಸವನ್ನು ದೊರೆಯದೆ ಈ ದೇಶ ಉದ್ಧಾರವಾಗದು ಎಂದರು. ತಕ್ಷಣವೇ ಇವಳತ್ತ ತಿರುಗಿ ಹೀಗೆಂದರು, ನಮ್ಮ ದೇಶದ ಸ್ತ್ರೀಯರ ವಿದ್ಯಾಭ್ಯಾಸ ಮುಂತಾದುವಕ್ಕೆ ಸಂಬಂಧಪಟ್ಟಂತೆ ನನ್ನ ಬಳಿ ಯೋಜನೆಗಳಿವೆ. ಅವನ್ನು ಕಾರ್ಯರೂಪಕ್ಕೆ ತರುವುದಕ್ಕೆ ನೀನು ನೆರವಾಗಬಲ್ಲೆ. ಅವರ ಕಾರ್ಯಯೋಜನೆಗಳನ್ನು ತಿಳಿಸುವಂತೆ ಮಾರ್ಗರೇಟ್ ಸ್ವಾಮೀಜಿಯವರಿಗೆ ಪತ್ರ ಬರೆದಳು. ಸ್ವಾಮೀಜಿ ತತ್ಕ್ಷಣವೇ ಉತ್ತರಿಸಿದರು, ಜಗತ್ತಿನ ಧರ್ಮಗಳೆಲ್ಲವೂ ಇಂದು ಸತ್ವಹೀನವಾಗಿವೆ. ಜಗತ್ತು ಬಯಸುವುದು ಚಾರಿತ್ರ್ಯವನ್ನು. ಪ್ರೇಮಪೂರ್ಣರು ನಿಸ್ವಾರ್ಥಿಗಳು ಆದ ಪುರುಷರು ಬೇಕು. ಆ ಪ್ರೇಮವು ಅವರು ಆಡುವ ಪ್ರತಿ ಮಾತನ್ನು ವಜ್ರಸಮ ಶಕ್ತಿಯನ್ನಾಗಿಸುವುದು. ಇದನ್ನು ನೀನು ಮೂಢನಂಬಿಕೆಯೆಂದು ಜರೆಯಲಾರೆ. ಜಗತ್ತಿನಲ್ಲಿ ಕ್ರಾಂತಿಯನ್ನು ಉಂಟುಮಾಡುವ ಶಕ್ತಿ ನಿನ್ನಲ್ಲಿದೆ. ನಿನ್ನಂತೆಯೇ ಇನ್ನೂ ಅನೇಕರು ಬರುವರು. ನಮಗೀಗ ಬೇಕಾದದ್ದು ಸಾಹಸಪೂರ್ಣ ವಾಣಿ ಮತ್ತು ಅಧಿಕವಾಗಿ ಸಾಹಸ ಕೃತಿ. ಹೇ ಮಹಾಪ್ರಾಣಳೆ, ಏಳು, ಎದ್ದೇಳು. ಜಗತ್ತು ದುಃಖತಪ್ತವಾಗಿದೆ. ನೀನು ನಿದ್ರಿಸುವುದು ತರವೇ? ನಿದ್ರಿಸುತ್ತಿರುವ ದೇವತೆಗಳು ಎದ್ದು ಏಳುವವರೆಗೂ ನಾವು ಕರೆಯುತ್ತಾ ಹೋಗೋಣ. ಈ ಜೀವನದಲ್ಲಿ ಇದಕ್ಕಿಂತಲೂ ಮಹತ್ಕಾರ್ಯ ಇನ್ನೇನಿದೆ? ನಾವು ಮುಂದುವರೆದಂತೆಲ್ಲ ವಿಸ್ತೃತ ಕಾರ್ಯವಿಧಾನಗಳೆಲ್ಲ ತಿಳಿದು ಬರುವವು. ನಾನು ಯೋಜನೆಯನ್ನು ಮಾಡುವವನಲ್ಲ, ಯೋಜನೆಗಳು ತಾವಾಗಿಯೇ ಬೆಳೆದು ಕಾರ್ಯವನ್ನು ಸಾಧಿಸುವವು. ನಾನು ಹೇಳುವುದಿಷ್ಟೇ, ಏಳು, ಜಾಗೃತಳಾಗು. ನಿನಗೆ ಎಂದೆಂದಿಗೂ ಶುಭವಾಗಲಿ. ಮಾರ್ಗ್ರೆಟಳಿಗೆ ತಾನೇನು ಮಾಡಬೇಕೆಂಬುದು ಸ್ಪಷ್ಟವಾಯಿತು. ಇನ್ನೊಮ್ಮೆ ಮಾತಿನ ಮಧ್ಯೆ ಸ್ವಾಮೀಜಿ ಅವಳತ್ತ ತಿರುಗಿ, ನಾನು ನನ್ನ ದೇಶದ ಸ್ತ್ರೀಯರ ಉದ್ಧಾರ ಮಾಡುವ ಯೋಜನೆಯನ್ನು ಹಾಕಿಕೊಂಡಿರುವೆನು. ನೀನು ಅದರಲ್ಲಿ ಸಹಾಯಕಳಾಗಿರಬಹುದು ಎಂದು ಭಾವಿಸುತ್ತೇನೆ ಎಂದಾಗ ಅವಳಿಗೆ ತನ್ನ ಜೀವನಕ್ಕೆ ಮಾರ್ಗದರ್ಶನ ಸಿಕ್ಕಂತಾಯಿತು. ಕೆಲವು ತಿಂಗಳಲ್ಲಿ ಸ್ವಾಮಿ ವಿವೇಕಾನಂದರು ಭಾರತಕ್ಕೆ ಹಿಂದಿರುಗಿದರು. ಮಾರ್ಗ್ರೆಟ್ ತನ್ನ ಶಾಲೆ ಹಾಗೂ ಸಂಸಾರಕ್ಕೆ ಸರಿಯಾದ ವ್ಯವಸ್ಥೆ ಮಾಡಿ ಅದರ ಮುಂದಿನ ವರ್ಷ ಭಾರತಕ್ಕೆ ಹೋಗಲು ನಿರ್ಧರಿಸಿದಳು. ಭಾರತದ ದುರ್ದಶೆ ಹಾಗೂ ಎದುರಿಸಬೇಕಾದ ಕಷ್ಟಗಳನ್ನು ವಿವರಿಸಿ ಸ್ವಾಮೀಜಿ ಅವಳಿಗೆ ಹೀಗೆ ಪತ್ರ ಬರೆದರು. ಭಾರತದ ಕಾರ್ಯದಲ್ಲಿ ನಿನಗೆ ಉಜ್ವಲ ಭವಿಷ್ಯವಿದೆ. ಭಾರತಕ್ಕೆ ಈಗ ಬೇಕಾಗಿರುವುದು ಪುರುಷರಲ್ಲ, ಸ್ತ್ರೀಯರು, ನಿಜವಾದ ಸಿಂಹಣಿಯರು. ಈ ಮಹಾನ್ ಕೆಲಸಕ್ಕೆ ಅಂತಹ ಮಹಿಳೆಯರನ್ನು ಒದಗಿಸುವ ಸ್ಥಿತಿ ಭಾರತಕ್ಕೆ ಸದ್ಯದಲ್ಲಿ ಇಲ್ಲ. ಈ ಕೆಲಸಕ್ಕಾಗಿ ಬೇರೆ ದೇಶೀಯರನ್ನು ನಾವು ಅವಲಂಬಿಸಬೇಕಾಗಿದೆ. ನಿನ್ನ ವಿದ್ಯೆ, ಪ್ರಾಮಾಣಿಕತೆ, ಪರಿಶುದ್ಧತೆ, ಅಗಾಧ ಪ್ರೇಮ, ದೃಢ ನಿರ್ಧಾರ, ಎಲ್ಲಕ್ಕಿಂತ ಹೆಚ್ಚಾಗಿ ನಿನ್ನಲ್ಲಿ ಹರಿಯುತ್ತಿರುವ ಕೆಲ್ಟಿಕ್ ರಕ್ತ, ಇವು ನಮಗೆ ಬೇಕಾಗಿರುವ ಮಹಿಳೆ ನೀನೇ ಎನ್ನುವುದನ್ನು ದೃಢಪಡಿಸಿದೆ. ಇಲ್ಲಿಯ ಅಸಾಧ್ಯ ಸೆಕೆ, ಯುರೋಪ್ ದೇಶಗಳಲ್ಲಿರುವ ಅನುಕೂಲಗಳು ಇಲ್ಲಿ ಒಂದೂ ಇಲ್ಲದಿರುವುದು, ಇದೆಲ್ಲವನ್ನೂ ಸಹಿಸಿಕೊಳ್ಳಲು ನೀನು ಸಿದ್ಧವಾಗಿದ್ದರೆ ನಿನಗೆ ಭಾರತಕ್ಕೆ ಸ್ವಾಗತ.
ಭಾರತಕ್ಕಾಗಿ ದುಡಿ ಅಥವಾ ಬಿಡು, ವೇದಾಂತವನ್ನು ನಿನ್ನ ಜೀವನಕ್ಕೆ ಇಳಿಸು ಅಥವಾ ಬಿಡು, ನೀನು ವಿಫಲಳಾದರೂ ಸರಿ, ನನ್ನ ಬೆಂಬಲವಂತೂ ನಿನಗೆ ಇದ್ದೇ ಇದೆ. ಸಿದ್ಧಳಾದಾಗ ಮಾತ್ರ ಭಾರತಕ್ಕೆ ಬರುವ ಆಯ್ಕೆಯನ್ನು, ಸ್ವತಂತ್ರವನ್ನು ಸ್ವಾಮೀಜಿ ಅವಳಿಗೆ ಬಿಟ್ಟರು. For thousands of years must Indian women have risen with a light to perform the solution of the threshold. Thousands of years of simplicity and patience, like that of the pleasant, like that of the grass, speak in the beautiful right. It is this patience of a woman that makes civilizations. It is in this patience of the Indian woman, with this her mingling of large power of revere, that has made and makes the Indian nationality. By Sister Nivedita.